ಭಕ್ತ ಕುಟುಂಬಗಳು ನಶಿಸಿ ಹೋಗುತ್ತಿವೆ ವಿಭಕ್ತ ಕುಟುಂಬಗಳ ಪದ್ಧತಿಯಲ್ಲಿ ವಯೋವೃದ್ಧ ತಂದೆ ತಾಯಿಗಳ ಜವಾಬ್ದಾರಿ ಮಕ್ಕಳಿಗೆ ಹೊರೆಯಾಗಿ ಅವರನ್ನು ವೃದ್ಧಾಶ್ರಮಕ್ಕೆ ಸೇರಿಸುವುದು ಸರ್ವೇ ಸಾಮಾನ್ಯವಾಗಿದೆ ಹೀಗೆಯೇ ಮುಂದುವರೆದರೆ ಮುಂದಿನ ಪೀಳಿಗೆಯು ಇದನ್ನೇ ತಮ್ಮ ಜೀವನ ಶೈಲಿಯಾಗಿ ಅನುಸರಿಸುತ್ತಾರೆ ಇದರ ಪರಿಣಾಮವನ್ನು ಇದೀಗ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ ಪ್ರಣಾಮ್ ಹಾಗೂ ತಂಡ ಅಪ್ಪಿ, ಇದ್ದೇಳಿ ಮಗ ಎಷ್ಟು ಹೊತ್ತು ಮಲಗ್ತೀರಾ ಅಜಿ ಸ್ವಲ್ಪ ಪ್ಲೀಸ್ ಶಾಲೆ ಇಲ್ವಾ ಇವತ್ತು ಹೇಳಿ ಹೇಳಿ ಮುಖ ತೊಳಿದು ಹಲ್ಲುಜ್ಜಿ ಹೋಗಿ ಎಂತ ಮಗ ಬೆಳಿಗ್ಗೆ ಬೆಳಿಗ್ಗೆ ಗಲಾಟೆಯ ಅಜ್ಜಿ ನೋಡಜ್ಜಿ ಮೊಬೈಲ್ ಕೊಡುದೇ ಇಲ್ಲ ಯಾವಾಗಲೂ ಅವನಿಗೇ ಮೊಬೈಲ್ ನಾವೆಲ್ಲ ಫೋನ್ ಇಲ್ಲದೆ ಇರ್ಲಿಲ್ವಾ ಬೆಳಿಗ್ಗೆ ಬೇಗ ಎದ್ದು ದೇವರಿಗೆ ಕೈ ಮುಗಿತಿದ್ದೆವು ಆಮೇಲೆ ರೇಡಿಯೋ ಕೇಳ್ತಾ ಇದ್ದೆವು ನಮ್ಮ ಈ ಪ್ರೀತಿ మనయూ విరుగువే బలదీ ప్రీతి మరగలు సాధ్యే సభి యజమా స్కూల్కి లేట్ అయితల్ మక్ళ బేగరడి బి మే స్కూలిగో ಜಾಬ್ ಕನ್ಫರ್ಮ್ ಆಯ್ತು ನಾಳೆನೆ ಜಾಯಿನ್ ಆಗ್ತಾ ಇದ್ದಾನೆ ಓ ಕಂಗ್ರಾಚುಲೇಷನ್ ಭವ್ಯ ಒಳ್ಳೆ ವಿಷಯ ಆದ್ರೆ ಅಪ್ಪಮ್ಮನನ್ನು ಯಾರು ನೋಡಿಕೊಳ್ಳೋದು ಅದೇ ರೀ ನನ್ನ ಫ್ರೆಂಡ್ ಒಂದು ಓಲ್ಡ್ ಏಜ್ ಹೋಮ್ ಬಗ್ಗೆ ಹೇಳಿದ್ಲು ಅಲ್ಲಿ ವಯಸ್ಸಾದವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊತಾರೆ ಅಲ್ಲಿ ಕಳ್ಸಿದ್ರೆ ಹೇಗೆ ಬೇಡ ಬೇಡ ಅವರು ಮನೇಲೇ ಇರಲಿ ಅವರನ್ನು ಈ ವಯಸ್ಸಲ್ಲಿ ದೂರ ಕಳಿಸೋದು ಚೆನ್ನಾಗಿರಲ್ಲ ಹಾಗಲ್ಲ ರೀ ನಾವಂತೂ ಬೆಳಿಗ್ಗೆಯಿಂದ ಸಂಜೆವರೆಗೆ ಮನೇಲಿರೋದಿಲ್ಲ ಅವರಿಗೂ ಮೆಡಿಸನ್ ತಗೊಳ್ಳೋದಕ್ಕೂ ಗೊತ್ತಾಗಲ್ಲ ಅಲ್ಲ ಹಾಗಲ್ಲ ಅಲ್ಲಿ ಎಲ್ಲದಕ್ಕೂ ಜನ ಇರ್ತಾರೆ ಅವರ ಜೊತೆ ತುಂಬಾ ಖುಷಿಯಾಗಿರ್ತಾರೆ ಆಯ್ತು ಹಾಗಾದ್ರೆ ನೀನು ಹೇಳಿದ ಹಾಗೆ ಆಗ್ಲಿ ಆದ್ರೆ ಈ ಹೇಗೆ ಹೇಳೋದು ಅಪ್ಪ ಅಮ್ಮ ನಿಮ್ಮ ಹತ್ತಿರ ಸ್ವಲ್ಪ ಮಾತಾಡ್ಬೇಕಿತ್ತು ನಿಂಗೂ ಗೊತ್ತಲ್ವಾ ನನ್ಗೆ ಈಗ ಕೆಲ್ಸದ ಒತ್ತಡ ಜಾಸ್ತಿ ಆಗ್ತಾ ಇದೆ ಜೊತೆಗೆ ನನ್ನ ಸ್ಯಾಲರಿಯಲ್ಲಿ ಮನೆಯನ್ನು ಸಂಭಾಳಿಸಿ ಕಷ್ಟ ಆಗ್ತಾ ಇದೆ ಹಾಗೆ ನಾಳೆಯಿಂದ ಭವ್ಯ ಕೆಲಸಕ್ಕೆ ಹೋಗ್ತಾ ಇದ್ದಾಳೆ ಹಾಗಾಗಿ ನಾನು ಏನು ಹೇಳಲಿಕ್ಕೆ ಬಂದೆ ಅಂದರೆ ನಮಗೂ ನಿಮಗೆ ಬೇಕಾದ ಹಾಗೆ ಟೈಮ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಹಾಗೆ ನಾನು ಮತ್ತೆ ಅವಳು ಸೇರಿ ಒಂದು ನಿರ್ಧಾರ ಮಾಡಿದ್ವಿ ಏನ್ ಮಗ ಅದೇನಂದ್ರೆ ಸ್ವಲ್ಪ ಸಮಯ ನಮ್ಮಿಂದ ದೂರ ಇರ್ತೀರಾ ಹತ್ತಿರ ಸಿಟಿಯಲ್ಲಿ ಆಶ್ರಮ ಇದೆ ಅಲ್ವಾ ಸ್ವಲ್ಪ ದಿವಸ ಮಾತ್ರ ಬೇಗ ಕರ್ಕೊಂಡು ಬರ್ತೇನೆ ಏನು ಹೇಳ್ತಿದಿ ಮಗ ನಾವು ನಿಂಗೆ ಬೇಡವಾದ್ವಾ ನಮ್ಮಿಂದ ಏನ್ ತಪ್ಪಾಯ್ತು ಹಾಗಲ್ಲ ಅಪ್ಪ ನಿಮ್ಮ ಒಳ್ಳೇದಕ್ಕೆ ತಾನೇ ನಾ ಇಲ್ಲಿ ಹೇಳೋದು ಸ್ವಲ್ಪ ದಿವಸ ಮಾತ್ರ ಅಯ್ಯೋ ಎಷ್ಟೇ ಕಷ್ಟ ಆದ್ರೂ ಇಲ್ಲೇ ಮೂಲೆಯಲ್ಲಿ ಉಪ್ಪು ಗಂಜಿ ತಿನ್ಕೊಂಡಿರ್ತೇವೆ ನಿಮ್ಮನ್ನ ಅಪ್ಪು ಅಪ್ಪಿನ ಬಿಟ್ಟು ಹೇಗೆ ದೂರ ಇರೋದು ಹೇಳು ಹೌದು ಮಗ ನಾವು ಇಲ್ಲೇ ಇರ್ತೇವೆ ನಮ್ಗೆ ಇಲ್ಲಿ ಏನಾಗ್ಬೇಕು ಇಲ್ಲೇ ಆರಾಮಾಗಿ ಇದ್ದೇವಲ್ವಾ ಹಾಗಲ್ಲ ಅಪ್ಪ ಇದು ನನ್ನ ನಿರ್ಧಾರ ನಾನು ಹೇಳಿಯಾಗಿದೆ ನಿಮ್ಮ ಒಳ್ಳೇದಕ್ಕೆ ಹೇಳ್ತಿರೋ ತಾನೇ ಕರ್ಕೊಂಡು ಬರ್ತೇನೆ ಅಲ್ಲೇ ಬಿಡೋದಿಲ್ಲ ಸಂಜೆ ರೆಡಿಯಾಗಿರಿ ರೀ ನಮ್ಮ ಮಗ ಎಷ್ಟು ದೊಡ್ಡವನಾಗ್ಬಿಟ್ಟ ಜನ್ಮ ಕೊಟ್ಟ ತಂದೆ ತಾಯಿಯನ್ನ ದೂರ ಕಲಿಸುವಷ್ಟು ನಾನು ಅವನಿಂದ ಇಂತಹ ರೀತಿಯ ಮಾತನ್ನು ನಿರೀಕ್ಷಿಸಲೇ ಇಲ್ಲ ಏನ್ ಮಾಡ್ಲಿಕ್ಕೆ ಆಗ್ತದೆ ಹೇಳಿ ಎಲ್ಲ ಅವರವರು ಪಡ್ಕೊಂಡು ಬಂದದ್ದು ಆ ದೇವರು ಯಾರ್ಯಾರ ಹಣೆಯಲ್ಲಿ ಏನೇನು ಬರೆದಿದ್ದಾನೆ ಅಂತ ಯಾರಿ ಗೊತ್ತು ಸಮಾಧಾನ ಮಾಡಿಕೊ ನಾವು ನಮ್ಮ ಕರ್ತವ್ಯವನ್ನು ಮುಗಿಸಿದ್ದೇವೆ ಮಗನ್ನ ಒಳ್ಳೆ ಸ್ಥಾನದಲ್ಲಿ ನಿಲ್ಲಿಸಿದ್ದೇವೆ ಅವನು ಹೆಂಡತಿ ಮಕ್ಕಳು ಕೆಲಸ ಅಂತ ಬಿಸಿ ಇದ್ದಾನೆ ಇನ್ನು ಅವನಿಗೆ ನಮ್ಮ ಅಗತ್ಯ ಇಲ್ಲ ಕಣೆ ಅವನೇ ನಮ್ಮನ್ನು ವೃದ್ಧಾಶ್ರಮಕ್ಕೆ ಹಾಕ್ತಾನಂತೆ ನೀನ್ ಯಾಕೆ ಸುಮ್ನೆ ಹತ್ತು ಆರೋಗ್ಯ ಹಾಳು ಮಾಡ್ಕೊಳ್ತೀಯ ಆರೋಗ್ಯ ಕಾಪಾಡ್ಕೊಂಡು ಏನ್ ಮಾಡೋದು ರೀ ಯಾರಿಗೋಸ್ಕರ ಬದುಕ್ತಾ ಇದ್ದೇವೋ ಅವರಿಗೆ ನಾವು ಬೇಡ ನಾವಿನ್ನು ಬದುಕಿದ್ದು ಸತ್ತ ಹಾಗೆ ಬಾ ಏನೇನ್ ಬೇಕು ತುಂಬಿಸ್ಕೋ ಆಮೇಲೆ ತಡ ಆದ್ರೆ ಮಕ್ಕಳು ಶಾಲೆಯಿಂದ ಬರ್ತಾರೆ ಅವರ ಮುಖ ಕಂಡ್ರೆ ನಮ್ಮ ಕಾಲೇ ಮುಂದೆ ಹೋಗಲ್ಲ ಬಾ ಅಮ್ಮ ಡೋಂಟ್ ವರಿ ನಿಮ್ಗೆ ಇಲ್ಲಿ ಯಾವುದೇ ತೊಂದರೆ ಇಲ್ಲ ನಿಮ್ಮ ಆರು ತಿಂಗಳ ಫೀಸ್ ಅನ್ನು ನಾನು ಬರೆಸಿದ್ದೇನೆ ನಿಮ್ಗೆ ಏನಾದ್ರೂ ತೊಂದರೆ ಆದ್ರೆ ನಂಗೆ ಫೋನ್ ಮಾಡಿ ಮಕ್ಕಳನ್ನು ನೋಡ್ಲಿಕ್ಕೆ ಆಸೆ ಅವರ ಜೊತೆ ಯಾಕೆ ಹಾಗೆ ಮಕ್ಕಳ ಹಾಗೆ ಹಠ ಮಾಡ್ತೀರಾ ಬರ್ಬೇಕಾದ್ರೆ ಮಕ್ಕಳನ್ನು ಕರ್ಕೊಂಡು ಬರ್ತೇನೆ ಹೋಗಿ ನೀವು ನನಗೆ ಲೇಟ್ ಆಗ್ತಿದೆ ನಾನು ಜೋಸೆಫ್ ಪ್ರೇಮಾಲಯ ಆಶ್ರಮದ ಸೀನಿಯರ್ ಮೋಸ್ಟ್ ಸದಸ್ಯ ಈ ಆಶ್ರಮದ ಎಲ್ಲಾ ಸದಸ್ಯರ ವಿಚಾರ ಗೊತ್ತಿರೋದು ನನಗೊಬ್ಬನಿಗೆ ಮಾತ್ರ ಒಂದ್ ನಿಮಿಷ ನಮ್ಮ ಆಶ್ರಮದ ಸದಸ್ಯರನ್ನು ನಿಮಗೆ ಪರಿಚಯ ಮಾಡಿಸ್ತೀನಿ ಪ್ರೇಮಾಲಯದ ಎಲ್ಲಾ ಪ್ರೇಮ ಪುತ್ರರು ಬನ್ನಿ ಇಲ್ಲಿಗೆ ಒಂದ್ಸಲ ನಮ್ಮ ಮನೆಗೆ ಹೊಸ ಸದಸ್ಯರು ಬಂದಿದ್ದಾರೆ ಬೇಗ ಬನ್ನಿ ಅಷ್ಟೇ ಅಲ್ಲ ಇನ್ನು ತುಂಬಾ ಜನ ಸದಸ್ಯರಿದ್ದಾರೆ ಏನ್ ಶಾರದಮ್ಮ ಪಾಪ ನನ್ ಮಗನ್ಗೆ ತುಂಬಾ ಕೆಲ್ಸ ಇರ್ಬೇಕು ಬಿಸಿ ಇದ್ದಾನೆ ಅನ್ಸುತ್ತೆ ಫೋನ್ ಇಲ್ಲ ಹ್ಮ್ ಅವನು ಬಿಸಿ ಇದ್ದದಕ್ಕೆ ಅಲ್ವಾ ನಿಮ್ಮನ್ನ ಇಲ್ಲಿಗೆ ನೋಡಿ ಜೋಸೆಫ್ ಅಣ್ಣ ನೀವು ನನ್ನ ಮಗನ್ ಬಗ್ಗೆ ಹಾಗೆಲ್ಲ ಹೇಳ್ಬಾರ್ದು ಅವನಿಗೆ ಅಮ್ಮ ಅಂದ್ರೆ ತುಂಬಾ ಇಷ್ಟ ಪರಿಸ್ಥಿತಿಗೆ ಕಟ್ಟಬಿದ್ದು ನನ್ನ ಇಲ್ಲಿ ಬಿಟ್ಟು ಹೋಗಿದ್ದಾನೆ ನೋಡ್ತಾ ಇರಿ ನನ್ನ ಕರ್ಕೊಂಡು ಹೋಗೇ ಹೋಗ್ತಾನೆ ಏನ್ ಹೇಳಿ ನಿಮ್ಗೆ ಈಗ ಹೋದ್ರಲ್ಲ ಅವರು ಶಾರದಮ್ಮ ಅಂತ ಮಗನ ಕಾಲ್ಗೆ ತುಂಬಾ ವರ್ಷದಿಂದ ಕಾಯ್ತಾ ಇದ್ದಾರೆ ಮಗ ನಾಟ್ ಅಂದ ಹಾಗೆ ನಿಮ್ಮ ನಾನು ರಾಮಣ್ಣ ರಿಟೈರ್ಡ್ ಟೀಚರ್ ಏನ್ ವಿಧಿ ನೋಡಿ ಸಮಾಜದ ಎಲ್ಲರಿಗೂ ಬುದ್ಧಿ ಹೇಳಿ ತಿದ್ದಿ ತಿದ್ದಿದ್ದ ನನಗೆ ನನ್ನ ಮಗ ಬುದ್ಧಿ ಹೇಳಿ ಶಾಲೆಗೆ ಮಕ್ಕಳನ್ನು ಸೇರಿಸಿದಂತೆ ಈ ವೃದ್ಧಾಶ್ರಮಕ್ಕೆ ನನ್ನನ್ನು ನನ್ನ ಹೆಂಡತಿನ ಕರ್ಕೊಂಡು ಬಂದ ರಾಮಣ್ಣ ನೀವು ಇಷ್ಟಕ್ಕೆಲ್ಲ ನೊಂದುಕೊಂಡ್ರೆ ಹೇಗೆ ಇಲ್ಲಿ ಇರುವರೆಲ್ಲ ನಮ್ಮ ವಯಸ್ಪರೇ ಅಂದ ಹಾಗೆ ಇಲ್ಲಿರುವವರೆಲ್ಲ ಸಮಾನ ಮನಸ್ಕರೇ ಸಮಾನ ಮನಸ್ಕರು ಅಲ್ಲ ಸಮಾನ ತೊಂದರೆ ಅನುಭವಿಸುತ್ತಿರುವವರು ಅಂದ ಹಾಗೆ ಜೋಸೆಫ್ ಅಣ್ಣ ನೀವಿಲ್ಲಿರೋ ಕಾರಣ ಕಥೆನೇ ಬೇರೆ ನನಗೆ ಗಂಡು ಮಕ್ಕಳಿಲ್ಲ ಎರಡು ಹೆಣ್ಣು ಮಕ್ಕಳೇ ಪ್ರೀತಿಯಿಂದ ಬೆಳೆಸಿ ಒಳ್ಳೆ ಸಂಬಂಧ ನೋಡಿ ಮದುವೆ ಮಾಡಿಸಿಬಿಟ್ಟೆ ಆದ್ರೆ ನನ್ನವಳು ತೀರಿಕೊಂಡ ಮೇಲೆ ಪರಿಸ್ಥಿತಿ ಬದಲಾಯಿತು ಕೊನೆಗೆ ಒಂದು ತೀರ್ಮಾನಕ್ಕೆ ಬಂದೆ ಈ ಪ್ರೇಮಾಲಯ ಸೇರಿದೆ ರು ಜೋಸೆ ಮಗು ಹೆಣ್ಣಾಗಲಿ ಗಂಡಾಗಲಿ ಈ ತಾಂತ್ರಿಕ ಯುಗದಲ್ಲಿ ಕೊನೆಗೆ ಅಪ್ಪ ಅಪ್ಪನಿಗೆ ಇಂತಹ ಪ್ರೇಮಾಲಯವೇ ಗತಿ ಆದ್ರೆ ಇಲ್ಲಿರುವ ಒಂದು ವ್ಯಕ್ತಿಯು ಬಡ ಕುಟುಂಬದಿಂದ ಬಂದಿಲ್ಲ ಎಲ್ಲರೂ ಶ್ರೀಮಂತ ಕುಟುಂಬದವರೇ ಮಕ್ಕಳು ಬೇರೆ ಬೇರೆ ದೊಡ್ಡ ಕೆಲಸದಲ್ಲಿರುವ ಡಾಕ್ಟರ್ ಇಂಜಿನಿಯರ್ ಬಿಸಿನೆಸ್ ಮಾಡುವವರ ತಂದೆ ತಾಯಿಗಳೇ ಅದು ಸರಿ ಜೋಸೆಫಣ್ಣ ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬಾರದು ಮಕ್ಕಳನ್ನೇ ದೇಶದ ಆಸ್ತಿಯನ್ನಾಗಿಸಬೇಕು ಇಲ್ಲಿರುವ ಎಲ್ಲ ಯುವ ಪೀಳಿಗೆಗೆ ನನ್ನದೊಂದು ಮಾತು ಒಂದು ಸಾರಿ ಒಂದು ಸಾರಿ ನಿಮ್ಮ ಬಾಲ್ಯವನ್ನು ನೆನಪು ಮಾಡಿಕೊಳ್ಳಿ ನೀವು ಸಣ್ಣವರಿರುವಾಗ ನೀವಾಡುವ ಒಂದು ನುಡಿಗಾಗಿ ನಿಮ್ಮ ತಂದೆ ತಾಯಿ ಕಾತರದಿಂದ ಕಾಯ್ತಾ ಇದ್ರು ನೀವು ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ನಡೆಯಬೇಕೆಂದಾಗ ಎಡವಿ ಬಿದ್ದಾಗ ನಿಮ್ಮ ತಂದೆ ತಾಯಿಯ ತೋಳುಗಳು ನೀವು ಬೀಳದಂತೆ ರಕ್ಷಣೆ ಮಾಡುತ್ತಿದ್ದವು ಆದರೆ ನಿಮ್ಮ ತಂದೆ ತಾಯಿಗೆ ಪ್ರಾಯ ಆದಂತೆ ವಯಸ್ಸು ಮುಗಿದಂತೆ ಶಕ್ತಿ ಕುಂದಿದಂತೆ ಅವರು ಹೆಜ್ಜೆ ಇಡಲು ಕಷ್ಟಪಡುತ್ತಿರುವಾಗ ಅವರಿಗೆ ಬೇಕಾಗಿರುವುದು ಹಣವಲ್ಲ ವೃದ್ಧಾಶ್ರಮವೂ ಅಲ್ಲ ಅವರಿಗೆ ಬೇಕಾಗಿರುವುದು ನಿಮ್ಮ ಸಾಂಗತ್ಯ ನಿಮ್ಮ ಪ್ರೀತಿಯ ತೋಳುಗಳು ನಿಮ್ಮ ಪ್ರೀತಿಯ ತೋಳುಗಳು ಅಣ್ಣ ಇವತ್ತೂ ಅಜ್ಜ ಅಜ್ಜಿ ಬರ್ಲಿಲ್ಲ ಇವತ್ತೇ ಬರ್ತಾರೆ ಅಂತ ಅಪ್ಪ ಅಮ್ಮ ಹೇಳಿದ್ರು ಮಕ್ಳೆ ಯಾರನ್ನ ಹುಡುಕ್ತಾ ಇದೀರಾ ಇವತ್ತು ಅಜ್ಜ ಅಜ್ಜಿ ಬರ್ತಾರೆ ಅಂತ ಹೇಳಿದ್ರಲ್ಲ ಕಾಣ್ತಾನೇ ಇಲ್ಲ ನಾವು ಅಂತ ಗೊತ್ತಾ ಆದ್ರೆ ಹೌದು ಅಜ್ಜ ಅಜ್ಜಿ ಇರ್ತಿದ್ರೆ ಸಂಜೆ ಬರ್ಬೇಕಾದ್ರೆ ತಿಂಡಿ ಕೊಡ್ತಿದ್ರು ನಮ್ ಜೊತೆ ಆಟ ಆಡ್ತಿದ್ರು ಕತೆ ಹೇಳ್ತಿದ್ರು ಆದ್ರೆ ಈಗ ಯಾರಿಲ್ಲ ನೀವಂತೂ ಎಷ್ಟೊತ್ತು ನೋಡಿದ್ರು ಕೆಲ್ಸ ಕೆಲ್ಸ ಅಂತ ಬ್ಯುಸಿ ಇರ್ತೀರಾ ಮಕ್ಕಳೇ ಈಗಿನ ಕಾಲದಲ್ಲಿ ಜೀವನ ನಡೆಸೋಕೆ ಇಬ್ಬರು ದುಡಿಯುವುದು ಅನಿವಾರ್ಯ ಹಾಗಂತ ಅಜ್ಜ ಅಜ್ಜಿನ ದರ್ಶನಕ್ಕೆ ಕಲಿಸ್ಬೇಕಾ ಅವರಿಲ್ಲದೆ ನಮಗೆ ಎಷ್ಟು ಬೇಜಾರಾಗ್ತಿದೆ ನಮ್ಮನ್ನು ನೋಡದೆ ಹೇಗಿರ್ತಾರೆ ಅವರು ನೀವು ಅದರ ಬಗ್ಗೆ ಯೋಚನೆ ಮಾಡಬೇಡಿ ಅವರು ಅಲ್ಲಿ ತುಂಬಾ ಖುಷಿಯಾಗಿದ್ದಾರೆ ಅವರಿಗೆ ತುಂಬಾ ಫ್ರೆಂಡ್ಸ್ ಇದ್ದಾರೆ ಅಲ್ಲಿ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ ನೀವು ತುಂಬಾ ತಲೆ ನೀವು ಓದಿನ ಕಡೆ ಗಮನ ಕೊಡಿ ನಾವು ಓದಿ ಏನಾಗ್ಬೇಕು ಮಕ್ಕಳೇ ನೀವು ಓದಿ ದೊಡ್ಡ ಕೆಲಸಕ್ಕೆ ಹೋಗ್ಬೇಕು ನಾವಿಬ್ರು ಚೆನ್ನಾಗಿ ಓದಿ ಕೆಲಸ ತಗೊಂಡು ನಿಮ್ಮನ್ನು ವೃದ್ಧಾಶ್ರಮಕ್ಕೆ ಸೇರಿಸಬೇಕಾ ನೀವು ನೀವು ಹೋಗಿ ಆಟಾಡ್ಕೊಳ್ಳಿ ನಾವು ಯಾಕೋ ತಪ್ಪು ನಿರ್ಧಾರ ತಗೊಂಡ್ವಿ ಅಂತ ಅನಿಸ್ತಾ ಇದೆ ಹೌದು ರೀ ಅಜ್ಜಿನ ತುಂಬಾ ಹಚ್ಕೊಂಡಿದ್ದಾರೆ ನಾವು ತಗೊಂಡ ನಿರ್ಧಾರದ ಉದ್ದೇಶವನ್ನೇ ಅವರು ತಪ್ಪಾಗಿ ತಿಳ್ಕೊಂಡಿದ್ದಾರೆ ಹೌದು ಯಾಕೋ ಮಕ್ಕಳ ಮೇಲೆ ತಪ್ಪು ಪರಿಣಾಮ ಬೀರ್ತಾ ಇದೆ ಇನ್ನು ನಾವು ಸುಮ್ಮನಿದ್ದರೆ ಪರಿಸ್ಥಿತಿ ನಮ್ಮ ಕೈ ತಪ್ಪಿ ಹೋಗ್ತದೆ ಬಾ ಈಗಲೇ ಹೋಗಿ ಅಪ್ಪಮ್ಮನನ್ನು ಕರ್ಕೊಂಡ್ ಬರೋಣ ಬನ್ನಿ ಹೋಗೋಣ గూడు వెల్ల బేరద జేన గూడు నవెల్ బేర జే జేని గూడు నవెల్ బేర జేని ತಾಯಿ ಎಂದರೆ ಕಣ್ಣಿಗೆ ಕಾಣುವ ದೇವರು ಅಂತಹ ದೇವರನ್ನು ಮನೆಯೆಂಬ ದೇವಾಲಯದಲ್ಲಿ ಪೂಜಿಸಬೇಕೇ ಹೊರತು ವೃದ್ಧಾಶ್ರಮದಲ್ಲಿ ಅನಾಥವಾಗಿ ಕೊರಗಲು ಬಿಡಬಾರದು